ಊಟ ಊಟ ಡಿನ್ನರ್ ಡಿನ್ನರ್.
ಡಿನ್ನರ್ ರೈಸ್ ಸಾಂಬಾರ್, ಹುಗ್ ಹುಗ್ಗಿ ಹುಗ್ಗಿ.
ಏಯ್ ಡಿನ್ನರ್ ಎದ್ರ ಹೋಗಿ?
ಏ, ಬೇಡ, ಗೊತ್ತಿಲ್ಲ.
ಹೌದಾ, ಎಲ್ಲ ಆರಾಮದಿರಿ?
ಎಲ್ಲ ಆರಾಮದಿರಿ.
ಕುಂಟೋಜಿ ಗ್ರಾಮದ
ಕುಂಟೋಜಿ ಗ್ರಾಮದ ಎಲ್ಲ ನನ್ನ ಮಾವಂದರಿಗೆ.
ಎಲ್ಲ ನನ್ನ ಮಾವಂದಿರಿಗೆ. ಏಯ್ ನೀ ಸುಮ್ಮನೆ, ಏಯ್ ನೀ ಸಿಗ್ಲಿಕ್ಕೆ ಹಾಕ್ಯಾರ ಸಿಗ್ತಾ ಸುಮ್ಮನೆ.
ಅಣ್ಣ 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 ಅಣ್ಣ.
ಹ್ಮ್ ಉಣ್ಣಾಕು ಬಿಡ್ಲ, ತಾವು ಉಣ್ಣಲ್ಲ, ಉಣ್ಣಾರನು ಬಿಡುದಿಲ್ಲ. ಹೌದಿಲ್ಲ ಅಣ್ಣ? ಏನು ಸಿದ್ಧಾನ, ನೀ ಎಲ್ಲ ನೀನ ಬಳ್ಕೊಂಡ್ರೆ ನಾವೇನ ಮಾಡೋದು? ಬಳದು ಬಳದು ನೋಡಿಲ್ಲಿ ಆ ಕಾಡಲ್ಲಿ ಯಾವ್ದೋ ಒಂದ್ ಸೊಪ್ಪು ಸಿಗುತ್ತ ಅಂತ ನೋಡ.
ಹಂಗಲ್ಲದ ಮೈಲಾರಿ, ಅವ್ ನಿಮ್ಮವ್ವ ಕೈ ಆಡಿಸಿದಾಗ ಕೂದ್ಲು ಬರ್ತಾವ.
ಬೇಡ. ಹಾ,
ನಾವು ಮದ್ವಿ ಆದ್ಮೇಲೆ ಕೈ ಆಡಿಸ್ತೀವಿ, ಇರೋ ಕೂದ್ಲ ಟಾಟಾ.
ಅದಕ್ಕ ಹೇಳ್ತಾರಣ್ಣ, ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ.
ಏನಂತ? ಹಾ
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ.
ಹಾ
ಒಂದು ವರ್ಷದಾಗ ಹತ್ತು ಹುಡುಗಿಯಾರ ಹೊಳ್ಳಿ ನಮ್ಮ ಹಿಂದ ಬೆನ್ನ ಹತ್ತಾರ. ಮತ್ತ ಕಾಡಲ್ಲಿರೋ ಹುಲಿ ನಂಬ, ಆದ್ರೆ ಮೇಕಪ್ ಹಚ್ಚು ಹುಡುಗಿಯಾರ ನೊಟ್ಟ ನಂಬಡ.
ಹಾ ಏ ಕ್ಯೂ ಎದಕ್ಕೆ ಎದಕ್ಕೆ
इसलिए तो पीछे पीछे आते हो.
ಏನಾರ ಅನ್ನಕ್ಕಿನ ಸೀದೆ ಚಾಟಿಗೆ
ಅದಕ್ಕ ಹಿಂದ ಬರ್ತಿ, ಅದಕ್ಕ ಹಿಂದ ಬರ್ತಿ
ಆ ಹಿಂದೆ ಬರ್ತಿ.
ನಾವಿಂದ.
ಓಕೆ, thank you, ಧನ್ಯವಾದಗಳು. ಆತ್ಮೀಯ ಪೂನಮ್ ಅವರು, ನಮ್ಮ ಸಿದ್ದು ಅಣ್ಣನವರ ಅಪ್ಪಟ ಒಂದು ಒಳ್ಳೆ ಅವರ ಪ್ರೀತಿ ಡ್ಯಾನ್ಸರ್ ಆಗಿ ಎಲ್ಲೇ ಕಾರ್ಯಕ್ರಮ ಸಿದ್ದು ಅಣ್ಣ ಮಾಡಿದ್ರು ಒಟ್ಟ ಪೂನಮ್ ಬೇಕತ್ತಾನ. ಇದು ಇಬ್ರದ್ದು ಕಮಿಟ್ಮೆಂಟ್. ಶ್ರೀಶೈಲನ್ನ ಪ ನಮ್ಮ ಸಿದ್ದು ಅಣ್ಣ ಕುಡಿದ್ರ ಅಂದ್ರೆ ಒಟ್ಟು ಪೂನಮ್ ಬೇಕ ಅವರಿಗೆ. ಅದೇ ಅವ್ರವ್ರ ಪರ್ಸನಲ್, ನಮಗೆ ಯಾಕೆ ಬೇಕಾ?
ಒಟ್ಟು ನಮ್ಮ ಹೆಣ್ ನಮ್ಮ ಹೆಂಡ್ರನ್ನ ಒಟ್ಟು ಆರು ತಿಂಗಳು ಮನೆ ತವ್ರ ಮನೆ ಕಳ್ಸಂಗ್ ಕಾಣ್ತಾನ್ರಿ ಇವ.
ಸುರೇಶನ್ ಅವರು, ಸುರೇಶನ್ನ ಫಿರಂಗಿ ಅವರು ಕೂಡ ಕಲಾಕಾಣಿಕೆ ಕೊಟ್ರನ್ನ ಧನ್ಯವಾದಗಳು. ಈಗ ಮುಂದಿನ ಗೀತೆ
ಈಗ ಹಾ ಈಗ ನಮ್ಮ ನಿಧಿ ಗೌಡ ಅವರು, ನೀವು ನೋಡಿರ್ತೀರಿ ಸಾಕಷ್ಟು ಅವ್ರ ಇನ್ಸ್ಟಾಗ್ರಾಮ್.
ತಿಂಡಿ ಅಲ್ಲ, ತಿಂಡಿ ತಿಂಡಿ ಹೆಚ್ಚಾಗಿ ಸಾಯ್ತೀರಿ. ಬದುಕಬೇಕು, ಮತ್ತೊಬ್ಬಕಿನ ಸಂಬಂಧಾರ ಬದುಕಬೇಕು. ನಿಮ್ಗೆ ಆ ಪೇಷನ್ಸ್ ಇಲ್ಲ, ನಿಮ್ಗೆ ಆ ಪೇಷನ್ಸ್ ಇಲ್ಲ, ಅದಕ್ಕೆ ಸತ್ತೋಕಿರಿ. ಯಾರ? ಹೇ ಹೇ
ಅವೇ ಆ ಇನ್ನೇಗ ಒಂದ್ ಮಾತಂದಿಲ್ಲ ಹೊಳ್ಳೆನ್ನ ಇನ್ನೊಬ್ಬಕ್ಕೆ ಸಂಬಂಧರ
ಬದುಕಬೇಕು ಅಂದೆ.
ನಿಮ್ಮಂಗಲ್ ನಾವು ಇದ್ರು ಒಬ್ಬಕ್ಕೆ ಕೂಡ ನಿಯತ್ತಾಗಿರ್ತೀವಿಲ್ಲ ಅಂದ್ರೆ ಸದ್ದೋಕೆ.
ಹೇ
ಬೇಕಾದಾಗ ಮಾವ,
ಹೇ
ಬೇಕಾದಾಗ ಮಾವ. ಅವೇ ದೂರ ನಿಂತ್ ಮಾತಾಡ್ನಿ.
ಆಯ್ತು ತಡಿ. ಲೇ, ನಿನಗೇನು ಗೊತ್ತಲೇ? ಲೇ, ಬೀಜ ಇದ್ದಂಗೆ ಅದಿ ನೀನ.
ಏನ ಏ ಅವಿ, ಏ ಅಪ್ಪಾಜಿ, ನಿನ್ ಪರವಾಗಿ ನಾ ಅದನ್ನ ತಲೆ ಕೊಡ್ಸೋಬೇಡ.
ಲೇ ಪಿಂಡ್ರಿಕೆ. ಆ ಆ ಆ ಇನ್ನ ಬೀಜ ಇದ್ದಂಗ ಅದಾನ ನೋಡಲ್ಲ.
ಏನದನವ ತಡಿ, ಇಷ್ಟು ದೊಡ್ಡ ಗಿಡ ಎದರ್ಲೆ ಆತ?
ಹಾ
ಆದ್ರೂ ಸೊರಗ್ಯಾಳ ಆಕಿ, ಆದ್ರೂ ಸೊರಗ್ಯಾಳ,
ಅಲ್ಲ
ಹೆಂಗಮ್ಮ
ಏ ಬಾಳ ಸ್ವರ್ಗಳಪ್ಪ.
ಆದ್ರೂ ಸೊರಗ್ಯಾಳ, ಸಣ್ಣ ಆಗ್ಯಾಳ.
ಪಾಪ
ಅಲ್ಲೋಡು ಅಣ್ಣ, ತುಂಬಿದ ಬ್ಯಾರೆಲ್ಲ ಆಗ್ಯಾಳಪ್ಪ.
ಏ ಒಟ್ಟ ಊಟನ ಮಾಡಲ್ರಿ.
ಬೇ ಒಟ್ಟ ಊಟ ಮಾಡ್ಲ, ಗಜ್ಜಿಗೆ ಹತ್ತು ಹದಿನೈದು ರೊಟ್ಟಿ ತಿತ್ತಾಳ.
ಪಾಪ ಪಾಪ ನಾ ತವ್ರ ಮನೆಗೆ ಬಂದೆ.
ಮೂರ್ ಮೂರ್ ಹೊತ್ತ ಐದು ಹೊತ್ತ
ನಿನ್ನ ಮಗಳ ನೀಕೆ
ಹಾ,
ಹಿರೇಕಿ
ಯಾವ್ದೇವ್ರಿಗೆ ಒಪ್ಪತ್ತಿದ್ದೆ ಯಪ್ಪ ನೀ?
ಬಸವಣ್ಣಗ, ಮ್ಯಾಗ್ ಮ್ಯಾಗಿನ ಬಸವಣ್ಣಗ.
ಹೊಸು ಬಂದು ನಿನಗ ಕೊಡೋದಾಗ್ಯದಪ್ಪ.
ನನಗನ್ಸುತ್ತ ನಿನ್ನ ಮ
ಹಾ
ಏ ಗಟ್ಟ್ಯಾಗ ಕುಂದ್ರಿ, ಇವತ್ತ ಮೈಲಾರಿ ನೋಡಕ್ ಬಂದಿರಿ, ನಾಳೆ ಅವ ನಿಮ್ಮನ್ನ ನೋಡಕ್ ಬರ್ತಾನ ನೋಡು ದವಾಖಾನಿಗೆ.
ಏಯ್ ಅವಿ ಅವ್ರಿಗೆ ರೂಢ ಆಯ್ತಾಳ ಮ್ಯಾಗ ಹತ್ತಿ ನೋಡುದು, ನೀ ತಲೆ ಕೆಡ್ಸೋಬೇಡ.
ಕೂತಾರ ಗಟ್ಟಿ.
ಅಲ್ಲ ಹುರುಪ್ ಹೆಚ್ಚಾಗಿ ಬಿದ್ದಿಗಿದ್ದೀರಿಪ್ಪ.
ಜೀವನದಾಗ ಲವ್ ಅನ್ನೋ ಹಳ್ಳಕ್ಕ ಬಿದ್ದೀವಿ ಅಂತ ಇದೇ ಲೆಕ್ಕ ಅಣ್ಣ.
ತಡಿ ಇಲ್ಲಿ, ಲವ್ ಇಬ್ರಿಗೆ ಸೇರಿ ಆಗತ್ತದ, ಒಬ್ರಿಂದ ಆಗತ್ತನ?
ಇಲ್ಲ, ನಾವು ಮನಸಾರೆ ಮಾಡಿರ್ತೀವಿ, ನೀವು ಮನಿಯಾರೆ ಮಾಡಿರ್ತೀರಿ.
ಹಾ, ಮತ್ ಫಿಫ್ಟಿ ಪರ್ಸೆಂಟ್ ನಿಮ್. ಹಾ, ನಾವು ಹಾಯ್ ತಾ ನಾವು ಹೆಣ್ಮಕ್ಳು ಹಂಗಿಲ್ವ, ತವ್ರ ಮನ್ಯಾಗ ನಾವು ಹಿರಿಯರು ಒಪ್ಪಿಗೆ ಕೊಟ್ಟಿರ್ತಾರ ಅಲ್ಲ ಮದುವೆ.
ಅಲ್ಲ, ನೀವು ಅಬೇಕೆ ಅಂತ ಹಂಗಿಲ್ಲ ಅಂತ ನಿಮ್ಮ ಮನೆ ಸುಮ್ಮ ಕೂತಾಯ್ತ. ಆಧಾರ್ ಕಾರ್ಡ್ ಮಂದಿ ಆರಾಮದೀರಿ?
ಆ
ಆಧಾರ್ ಕಾರ್ಡ್ ಕೊಟ್ಟಾರ ಆರಾಮದೀರಿ?
ಓಯ್ ಆಧಾರ್ ಕಾರ್ಡ್ ನಮಗ್ ಫ್ರೀ ಅದಾವ, ಕೊಟ್ಟರಿಗಲ್ಲ ಫ್ರೀ ಇರೋದು.
ಕೊಟ್ಟಾರ ಗಂಡ ಮಕ್ಳು ಅನ್ನೋ ನೆನಪಿರ್ಲಿ.
ಯಾರು ಅದಕ್ಕೆ ನಿಷೇಧೊಳಗೆ ಯಾವ್ದಕ್ಕೆ ಹಾಕಿರ ನಿಮ್ಗ ಗೊತ್ತಿಲ್ಲ, ಆದ್ರೂ ನಮಗ್ ಫ್ರೀ ಐತಿ.
ನೀ ಕುಡಿಯಂಗಿಲ್ಲ?
ಹಾ, ಹಾಲು ಕುಡಿ,
ಏ ಶ್ರೀಶೈಲ, ಏ ಬಾಯ್ಲೆ, ಏ ಮಾವ ಬಾಯ್ಲೆ, ಏನ್ ಕುಡಿತಿ
ಹಾ ಬಂದೆ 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 ಬಂದೆ.
ಹಾಲು.
ಏಯ್
ಈ ವಯಸ್ಸಿನಾಗು?
ಏನಾರ ಮಾತಾಡಿ ಅವನ ಕೈಯ ಸಿಗ್ಬೇಕಾಗತ್ತ.
ಆ ತಡಿ ತಡಿ.
ಅಣ್ಣ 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 ಅಣ್ಣ, ಆ ನೂರು ರೂಪಾಯಿಗೆಲ್ಲ ಬರುದಿಲ್ಲಕ್ಕೆ. ಹಂಗಲ್ಲ, ಕಾರ್ಯಕ್ರಮ ಕೇಳತ್ತಿನ.
ಪಾಪ ಮಾಮ ಪಾಪ.
ರೇಟ್ ಜಾಸ್ತಿ ಆಗ್ಯದ.
ಏ ಇದ್ಯಾವ್ದ? ಏ ಇದ್ಯಾವ್ದಿದೆ? ತಡಿ, ನಿಮ್ಮ ಅಪ್ಪ ಯಾವಾರ ಮುಗ್ಸಾಕತ್ತ ಏನಾತರ ಕರೀದಿ ಆತನ?
ಅಯ್ಯೋ
ಕರೋದಿನ ಕೊಟ್ಬಿಟ್ಟಿನ ತಮ್ಮ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ನಮ್ಮ ಹುಲಿಗಳು ಅಷ್ಟೇ. Okay, thank you.
Okay, ಮಧ್ಯ ಮಧ್ಯದೊಳಗ ಒಂದಿಷ್ಟು ಹಾಸ್ಯದ ಜಲಕನ್ನ ನಿಮಗೆ ತಗೋ ಅದು ಮೈಲಾರಿ ಧ್ವನಿಯೊಳಗೆ ಬಂತವ್ರು ಕೇಳೇ ಕೇಳ್ತಾರೆ.
ಬರೀ ಅಕ್ಕಿ ಕೈ ಕೊಟ್ಟು ಹೋದ್ಲು, ಲವ್ ಮಾಡಿದ್ಲು, ಓಡ್ ಹೋದ್ಲು. ನಿಮ್ಮ ಬರೀ ಅವ.
ಯಾವ ವಯಸ್ಸಿನಾಗ ಏನೇನು ಮಾಡ್ಬೇಕು ಅದು ಮಾಡಿರ್ತಾರ ಅವರು. ಹಾ ಓಕೆ, ಈಗ ಒಂದು ಸುಂದರವಾದ ಗೀತೆ ನಿಮಗಾಗಿ ತೆಗೆಕೊಂಬರ್ತಾರೆ ತೃಪ್ತಿ ಹಾಗೂ
ಈ ಒಂದು ಗೀತೆಗೆ ನಮ್ಮ ಕಲಾವಿದರು ಕಲಾವಿದರಿಗೆ ದಾರಿದೀಪವಾಗಿರುವಂತಹ ಅಭಿಮಾನಿ ದೇವರು ಗುಪ್ತ ಕಾಣಿಕೆ ಕೊಟ್ಟಾರ. ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಈಗ ಇಬ್ರು ಹಾಡೋರ?
ನೀನು ಕರ್ಕೊಂಡು ಆಡ್ತೀವಿ.
ನಾವಲ್ಲೇವಾ ಹೇ ತಡಿ, ಇಲ್ಲಿ ಏನ ಡಿಸ್
ಏಕೆ ಅಮೌಂಟ್ ಬಂದಿ ತಡಿ ನನಗ.
ಕಳೆದಿವಿ.
ಅರ್ಜಿಗೆ ಕುಂಟೋಜಿ ಟೋಕ್ಯಾ ಅದ ಇವರು ಎರಡ್ನೂರು ರೂಪಾಯಿ ಕಲಾ ಕಾಣಿಕೆಯನ್ನ ವೀರು ಜಮಖಂಡಿ ಹಾಡಿರ್ತಕ್ಕಂಥ ಹಾಡಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಕರುನಾಡ ಕೇಸರಿ ಎಂಬ ಬಿರುದು ಪಡೆದ ಕುಂಟೋಜಿ ಟೇಕೆ ಎತ್ತಿನ ಸ್ನೇಹ ಬಳಗದ ವತಿಯಿಂದ ಕೇಸರಿ ಶಾಲಿನ ಸನ್ಮಾನ. ಏನೇನು ಏನೋ ಇವೆಲ್ಲ. Okay start. Okay thank you. Okay Veeru
ಅಲ್ಲೇ ಅದಾನ.
Veeru ಹಾ ಓಕೆ. ಅದು ಸ್ವಲ್ಪ ನಾನು ಬರೆದು ಕೊಟ್ಬಿಡ್ರಿ ಸರ, ನಾನು ಇಲ್ಲೇ ಹೇಳ್ಬಿಡ್ತೀನಿ.
ಹಲೋ,
ಹಾ, ಇಲ್ಲಿ ನಾನು ಬರೆದು ಕೊಟ್ಬಿಡ್ಲಿ, ನಾನು ಮೆಸೇಜ್ ಮಾಡಿಬಿಡ್ರಿ, ನಾನು ಹೇಳ್ಬಿಡ್ತೀನಿ ಇಲ್ಲೇ. ಓಕೆ
ಕಲಾ ಕಾಣಿಕೆ ಕೊಟ್ಟಂತಹ ಮಹನೀಯರಿಗೆ ಧನ್ಯವಾದಗಳು.
ಅಣ್ಣ ಕಲಾ ಕಾಣಿಕೆ ಕೊಟ್ಟಂತ ಮಹನೀಯರಿಗೆ ಧನ್ಯವಾದಗಳು. ಇನ್ನು ಅಲ್ಲಿ ದೂರ ಇದ್ದರೆ ಯಾರ ಕಲಾ ಕಾಣಿಕೆ ಕೊಡ್ಬೇಕನ್ನೋರಿದ್ರೆ ಫೋನ್ ಪೇ ಮಾಡ್ಬೋದು. ಸ್ಕ್ಯಾನರ್ ಇಲ್ಲ ಐತ್ ನೋಡ್ರಿ.
ಓಕೆ. ಈಗ ಎಲ್ಲರಿಗೂ ಕೇಸರಿ ಶಾಲನ್ನು ಹಾಕಿ ಅವರು ಸನ್ಮಾನಿಸ್ತಾ ಇದ್ದಾರೆ.
ಹಲೋ
ಆ ಎಲ್ಲ ಗೆಳೆಯರ ಬಳಗಕ್ಕೆ ತುಂಬುವುದರಿಂದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈಗ ಕೇಳಿ ಆನಂದಿಸಿ ಇಬ್ಬರಿಂದ ಒಂದು ಉದ್ದದ ಮಾತಿಗೆ ಗೀತೆ.
ಹಲೋ ಅವಿ
ಹಲೋ ಹಲೋ.
ಅವಿ ಚಾಲು ಚಾಲು.
ನೀ ಸಣ್ಣ ಹಾಕಿದ್ಯೋ ದೊಡ್ಡ ಹಾಕಿದ್ಯೋ ಅನ್ನೋದನ್ನ ಅವ ಹೇಳ್ತಾನ. ನೀನ ಮದ್ದಕ್ಕಿಗೆ ಹೊಸರು ಅವಾಗ ಗಂಟು ಬಿದ್ದಾರೆ, ಯಾವ ಅವನಂತ ಪುಣ್ಯನ ಯಾರಿಗೂ ಗೊತ್ತು.
ಅವು ಬೆನ್ನ ಹತ್ತವ, ಬರೀ ಟವರಸ್ ಲಾರಿನ ಬೆನ್ನ ಹತ್ತವಪ್ಪ. ಅವ ಕಾಮನ್ ಯಾವ್ರಿ ಇಂಡಿಕಾ ಕಾರು ಸ್ವಿಫ್ಟ್ ಡಿಸೈರ್ ಒಟ್ಟ ಇಲ್ಲ.
ಆಕಿ ಮನ್ಯಾಗಿದ್ದು ನಮ್ ಮನ್ಯಾಗಿದ್ ನಮ್ಮ ತಂಗಿ ಆಯ್ತು ಅಲ್ಲೇ ಬೆಣ್ಣತ್ತಿ ಆಕಿ ಅಲ್ಲೇ ಉಣ್ಣ ಅಂತಾಳ ಆಕಿ.
ಓಕೆ, ಸಮಸ್ತ ಕುಂಟೋಜಿ ಗ್ರಾಮದ ಎಲ್ಲ ಕಮಿಟಿಯ ಹಿರಿಯರಿಗೂ, ಊರಿನ ತಾಯಂದಿರಿಗೂ, ಸಹೋದರ ಸಹೋದರಿಯರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಸತತವಾಗಿ ಈ ಊರಿಗೆ ಈ ಕಲಾವಿದನನ್ನ ಎರಡನೇ ಬಾರಿಗೆ ಬರಮಾಡಿಕೊಳ್ಳತ್ತೀರಣ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದಕ್ಕೆ ನಾನು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ. ಆ ಹಾಡೋಣ್ರಿ ಅಣ್ಣ.
ಅದ್ರ ಜೊತೆಗೆ ಮೈಲಾರಿಗೆ ವಿಶೇಷವಾಗಿ ಹೇಳೋದು ನಮ್ಮ ವೀರು ಜಮಖಂಡಿ ಎಲ್ಲ ಕಲಾವಿದರಿಗೆ, ನೂತನವಾಗಿ ಕುಂಟೋಜಿ ಒಳಗ ತೇರನ್ನ ಮಾಡಿಸಿದ್ದಾರೆ. ನೂತನವಾದ ತೇರು ಲೋಕಾರ್ಪಣೆಗೊಂಡು ಮಂಗಳವಾರ ತೇರು ಅದ್ಭುತವಾಗಿ ಪರಮಾತ್ಮನ ಹೊಂಟಾನಪ್ಪ ಅನ್ನುವಷ್ಟರ ಮಟ್ಟಿಗೆ ವಿಶೇಷವಾದ ತೇರು ಇವತ್ತು ಲೋಕಾರ್ಪಣೆಗೊಂಡಿದೆ ಕುಂಟೋಜಿ ಗ್ರಾಮದೊಳಗ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿ ಇಡೀ ನಾಡು ಮೆಚ್ಚುವಂತ ರೀತಿಯೊಳಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ರಂಗಭೂಮಿ ಕಲಾವಿದ ಆಗಿದ್ರಿಂದ ನಮ್ಮ ಮೈಲಾರಿಗೆ ನಾನು ನೆನಪಿಸ್ತೇನೆ, ಇಲ್ಲಿ ಕುಂಟೋಜಿ ನಾಗೇಶ್ ಸ್ವಾಮಿಗಳಂತೇಳಿ ಆಗಿ ಹೋಗಿದ್ದಾರೆ. ಬಹಳಷ್ಟು ಕಲಾವಿದರಿಗೆ ಅನ್ನದಾತರು, ಕಲಾವಿದರಿಗೆ ವೇದಿಕೆಯನ್ನ ಕೊಟ್ಟಿರ್ತಕ್ಕಂಥವ್ರು. ಅಂತ ಒಂದು ಊರು ಕುಂಟೋಜಿ ಗ್ರಾಮ ಅಂತೇಳಿ ನಾನು ನೆನಪಿಸ್ತಾ ಮುಂದಿನ ಕಾರ್ಯಕ್ರಮವನ್ನು ಮಾಡಿಕೊಡ್ತೇನೆ. ಇನ್ನೊಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳ ಬರಲಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ.
Thank you ಅಣ್ಣ. ನಿಜವಾಗಿ ಕುಂಟೋಜಿ ಗ್ರಾಮ ಈ ಮೈಲಾರಿ ಬದುಕಿನೊಳಗ ಎಷ್ಟು ಪ್ಲಸ್ ಪಾಯಿಂಟ್, ಎಷ್ಟು ಹೆಸರು ತಂದು ಕೊಟ್ಟದಂದ್ರ, ಈ ಕುಂಟೋಜಿ ಗ್ರಾಮಕ್ಕೆ ಬಂದಾಗ ಒಂದು ಹಾಡು ಎಲ್ಲ ವೈರಲ್ ಆತ್ರಿ. ಆ ಅಣ್ಣ ಎಲ್ಲದನ ಕಾಣೋಲ್ಲ, ಹಾ ಇಲ್ಲೇ ಅದಾನ.
ಈ ಮಹಾನುಭಾವ ಈ ನಮ್ಮ ಕುಂಟೋಜಿ ಒಳಗ ನಾ ಹಾಡೋ ಟೈಮ್ನಾಗ ಅಳಾತಿದ್ದ. ಆ ಅಳುವಂಥದ್ದು ಅವನ ಹೆಸರು ಎಟ್ಟದಂತ ಇಲ್ಲ ಗೊತ್ತಿಲ್ಲ, ನನ್ನ ಹೆಸರು ಎಲ್ಲ ಕಡೆ ವೈರಲ್ ಮಾಡ್ತಾನ. ಅಣ್ಣ thank you brother, love you. ನಿನ್ನ ಪ್ರೀತಿ ನಿನಗೆ ಹೆಲ್ಪ್ ಮಾಡ್ಲಿಲ್ಲ, ನನಗೆ ದೊಡ್ಡ ಹೆಲ್ಪ್ ಮಾಡೈತಿ. Thank you. ಹಾಡೋಣ್ರಿ ಅಣ್ಣ. ಏ ಕಾಕ, ಏ ಏ ಸೊಮ್ಮಿರ, ಏ ಬ್ರ್ಯಾಂಡ್ರ ಯಾವ್ದು ನಿಂದ ಸೌಂಡ್?